ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಟಿ.ನರಸೀಪುರ ತಾಲೂಕಿನ ಉಕ್ಕಲಗೆರೆ ಗ್ರಾಮದಲ್ಲಿ ಶ್ರೀ ಬಸವೇಶ್ವರರ ಯುವಕರ ಸಂಘದ ವತಿಯಿಂದ ಬಸವ ಜಯಂತಿಯನ್ನು ಶನಿವಾರ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಳ್ಳೀಪುರ ಮಠಾಧ್ಯಕ್ಷರಾದ ಗುರುಪಾದ ಸ್ವಾಮಿಗಳು ಗ್ರಾಮದ ಹೆಬ್ಬಾಗಿಲಿನಲ್ಲಿ ನಿರ್ಮಿಸಲಾಗಿರುವ ಬಸವೇಶ್ವರರ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಿದರು. ಈ ವೇಳೆ ಆಶೀರ್ವಚನ ನೀಡಿ ಮಾತನಾಡಿದ ಶ್ರೀಗಳು, ಬಸವಣ್ಣನವರ ತತ್ವಗಳನ್ನು ನಾವೆಲ್ಲರೂ ಆಚರಣೆ ಮಾಡಬೇಕು. ಬಸವ ತತ್ವಗಳನ್ನು ಯಾರು ಬದುಕಿನಲ್ಲಿ ಆಚರಣೆ ಮಾಡುತ್ತಾರೋ ಅಂತಹವರ ಮನೆಯಲ್ಲಿ ಜಗಳಗಳು ಇರುವುದಿಲ್ಲ, ಶಾಂತಿ ನೆಮ್ಮದಿ ಇರುತ್ತದೆ. ಎಲ್ಲರನ್ನೂ ಪ್ರೀತಿ ಮಾಡುವಂತಹ ವಿಶ್ವಕುಟುಂಬ ಭಾವನೆಯನ್ನು ಬಸವಣ್ಣನವರು ಬಿತ್ತಿದ್ದಾರೆ. ಬಸವಣ್ಣನವರು ತಿಳಿಸಿದಂತೆ ಮಾನವರಲ್ಲಿ ದೇವರನ್ನು ಕಾಣಲು ಹೇಳಿದ್ದಾರೆ. ಮಾನವರಲ್ಲಿ ದೇವರನ್ನು ಕಂಡಾಗ ಅಲ್ಲಿ ಜಗಳಗಳು ಇರಲು ಸಾಧ್ಯವಿಲ್ಲ. ಎಲ್ಲ ವರ್ಗದವರಿಗೂ ಸಮಾನತೆಯ ಬದುಕನ್ನು ನೀಡಿದವರು ಬಸವಣ್ಣನವರು ಎಂದು ಹೇಳಿಕೆ ನೀಡಿದರು.
ಓಂ ಓಂ ಹಿರಣ್ಯಪಾತ್ರಂ ಮಧೋಃ ಪೂರ್ಣಂ ದದಾತಿ ಮಧವ್ಯೋ ಸಹನೇತಿ ಏಕತಾ ಬ್ರಹ್ಮಣ ಉಪಹರತಿ ಏಕಥೈವ ಯಜಮಾನಃ ಆಯುಸ್ತೇಜೋ ದದಾತಿ. ಮಹಾಬಸವೇಶ್ವರಸ್ವಾಮಿಯೇ ನಮಃ. ಕರ್ಪೂರ ನೀರಾಜನಂ ದರ್ಶಯಾಮಿ. ನೀರಾಜನಂ ದರ್ಶಯಾಮಿ. ನೀರಾಜನಂ ಆಚಮಾನೀಯಂ ಸಮರ್ಪಯಾಮಿ. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಮಹಾಸಂಚಾರಸ್ಥಂ ಫಲತಾಂಬೂಲಃ ಕದಳೀಫಲನಾಯ ವಿದ್ಯಾಂ ಸಮರ್ಪಯಾಮಿ. ಭೋಗಿ ಫಲತಾಂಬೂಲಸ್ಯ ನಾಗವಲ್ಲಿದಳಫಲತಾಂಬೂಲಂ ನೈವೇದ್ಯಾಂ ಸಮರ್ಪಯಾಮಿ.
ಅಮೃತತ್ವಮಾನಸಃ ಪರೇಣ ನಾಕಂ ನಿಹಿತಂ ಗುಹಾಯಾ ವಿಪ್ರಾಯಯೋ ವಿಸಂತಿ ಸಂಗಚ್ಚಂ ತತ್ರಾಪಿ ಲಹರೆ ನಗನಂ ದಿಲೋಕಸ್ತಿ ಸೌರ್ಯ ಯೋ ವೇದೋಸರ ಪ್ರೋಕ್ತೋ ವೇದಾಂತ ಶಿವ ನಮಃ ಪಾರ್ವತೀಪತೆ.
ಹೂ ಕೊಡಲ್ಲ ಇಸ್ಕೋ. ಹೂ ಎತ್ಕೊಂಡು ಎಲ್ಲರ ಕೈಲಿ ಒಂದೊಂದು ಕೊಡು. ದೇವ್ರಿಗೂ ಬಸವೇಶ್ವರ ಪುತ್ತಳಿ ಹೂ ಹಾಕ್ಬಿಟ್ಟು ಮಂಗಳಾರತಿ. ಏನ್ ಬೇಕು?
ಎಲ್ಲರಿಗೂ ಹೂ ಬಂದಿದ್ಯಾ? ಈಗಂತಿದೆ. ಹುಡುಗರು ಸಮಾಧಾನ ಮಾಡ್ಬಿಟ್ರು, ಸಮಾಧಾನ.